Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿರುತ್ತೆ. ಹೋಟೆಲ್ನಲ್ಲಿ ಸಿಗುವಂತಹ ದೋಸೆನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ರೇಷನ್ ಅಕ್ಕಿಲಿಂದ ಈಸಿಯಾಗಿ ಈ ಥರ ನಾವು ಮನೆಯಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಿಟ್ಟು ಕೂಡ ತುಂಬಾ ಉಬ್ಬಿ ಬರುತ್ತೆ. ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಹೋಟೆಲ್ ಶೈಲಿಯಲ್ಲಿ ಮಾಡುವಂತಹ ರೇಷನ್ ಅಕ್ಕಿಲಿಂದ ಈಸಿಯಾಗಿ ನಾವು ಮನೆಯಲ್ಲಿ ಈ ಥರ ಕ್ರಿಸ್ಪಿಯಾಗಿರುವ ದೋಸೆಯನ್ನು ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಇದಿಷ್ಟು ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಒಂದು ಅರ್ಧ ಕಪ್ಪು ಉದ್ದಿನಬೇಳೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ನಾನು ಮೆಂತೆಕಾಳನ್ನ ತೊಗೊಂಡಿದ್ದೀನಿ. ಜಾಸ್ತಿ ಮೆಂತೆಕಾಳು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಜಾಸ್ತಿ ಹಾಕೋದ್ರಿಂದ ಕಹಿ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಕಡಿಮೆನೇ ಹಾಕೊಳ್ಳಿ. ಇದಿಷ್ಟು ಸಾಮಗ್ರಿಗಳನ್ನ ಅಳತೆ ಪ್ರಮಾಣವಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಅಂತ ಅಂದರೆ ಮಸಾಲ ದೋಸೆ ಮಾಡುವ ವಿಧಾನ ಅಂತೇಳಿ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆವಾಗ ಅಕ್ಕಿ ಹಿಟ್ಟು ಹಿಟ್ಟಲಿಂದ ಮಾತ್ರ ನಾನು ದೋಸೆಯನ್ನು ಮಾಡಿದ್ದು ತೋರಿಸಿತ್ತು. ನಂತರ ಅಲ್ಲಿ ಒಂದು ಮೆಸೇಜ್ ಬಂದಿತ್ತು ಅದ್ರೊಳಗೆ, ಅಂದರೆ ನೀವು ಇಂಗ್ರೀಡಿಯೆಂಟ್ಸ್ನ ತೋರಿಸಿ ಮಾಡಿ ಅಂತೇಳಿ. ಹಾಗಾಗಿ ಇವಾಗ ನಾನು ಈ ದೋಸೆ ಹಿಟ್ಟಲ್ಲಿ ಎಲ್ಲ ಥರದ್ದು ಇಂಗ್ರೀಡಿಯೆಂಟ್ಸ್ನ ತೋರಿಸಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಏನೇನು ದೋಸೆಗೆ ಹಾಕಿದ್ದೀನಿ ಪ್ರತಿಯೊಂದು ಇದೆ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೂರು ಕಪ್ಪಷ್ಟು ನಾನು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಮೂರು ಮೂರು ಕಪ್ಪಷ್ಟು ರೇಷನ್ ಅಕ್ಕಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀನಿ. ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಅರ್ಧ ಕಪ್ಪು ಉದ್ದಿನಬೇಳೆ, ಅರ್ಧ ಕಪ್ಪು ಕಡಲೆಬೇಳೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಮೆಂತೆಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಂಡು ಒಂದು ಮೂರು ಸರ್ತಿ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ನಾನು ನಾವು ನಾಳೆ ದೋಸೆಯನ್ನು ಮಾಡಬೇಕು ಅಂತ ಅಂದರೆ ನೆಕ್ಸ್ಟ್ ಹಿಂದಿನ ದಿವಸ ನಾನು ಬೆಳಗ್ಗೆನ ಅಕ್ಕಿನ ನೀರೊಳಗೆ ಒಂಬತ್ತು ಗಂಟೆಗೆ ಹಾಕ್ತಾಯಿದ್ದೀನಿ. ಅಂದರೆ ಒಂಬತ್ತು ಗಂಟೆಗೆ ಇವತ್ತು ನಾವು ಒಂಬತ್ತು ಗಂಟೆಗೆ ಈ ಥರ ನೆನೆಸಿ ಹಾಕೋದ್ರಿಂದ ಬೆಳಗ್ಗೆ ಮಾರನೇ ದಿನ ಮಾಡಬೇಕಾದ್ರೆ ಉಬ್ಬಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಇವಾಗ ಒಂದೆರಡು ಸರ್ತಿ ನಾನು ಈ ಥರ ತಿಕ್ಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ನಂತರ ಸ್ವಲ್ಪ ಮೂರನೇ ಸಲ ತೊಳೆದಾದ್ಮೇಲೆ ಇವಾಗ ಉಳಿದಿರುವಂಥದ್ದು ಚೆನ್ನಾಗಿ ನೀರನ್ನೆಲ್ಲ ತಕ್ಕೊಂಡಾದಮೇಲೆ ಇದಕ್ಕೆ ಇವಾಗ ಸ್ವಲ್ಪ ನೀರು ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ. ಅಂದರೆ ಅಕ್ಕಿ ಎಲ್ಲ ಸ್ವಲ್ಪ ಉಬ್ಬಿ ಬರುತ್ತೆ, ಜಾಸ್ತಿ ಹೊತ್ತು ನೆನೆಸಿಡೋದ್ರಿಂದ ಉಬ್ಬಿ ಬರುತ್ತೆ. ಹಾಗಾಗಿ ಇವಾಗ ಜಾಸ್ತಿ ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿ ಇಟ್ಟು ನಂತರ ಇವಾಗ ಬೆಳಗ್ಗೆ ನಾವು ಒಂಬತ್ತು ಗಂಟೆಗೆ ನೀರನ್ನು ತೊಳೆದ್ಬಿಟ್ಟು ನೆನೆ ಹಾಕಿದ್ವಿ. ರಾತ್ರಿ ರುಬ್ಬೋ ಟೈಮ್ದೊಳಗೆ ಅಂದರೆ ಆರೂವರೆ ಅಥವಾ ಏಳುವರೆ ಟೈಮ್ದೊಳಗೆ ಈ ಥರ ಚೆನ್ನಾಗಿ ನೆನೆದಿರುತ್ತೆ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ನೆನೆದಿರಬೇಕು. ಇದಕ್ಕೆ ಇವಾಗ ನಾನು ಒಂದು ಕಪ್ಪಷ್ಟು ಅಂದರೆ ಒಂದು ಬಟ್ಲಷ್ಟು ಮಾಡಿರುವಂಥ ಅನ್ನನ ತೊಗೊಂಡಿದ್ದೀನಿ. ಅನ್ನ ಯಾವುದಾದ್ರೂ ನಡೆಯುತ್ತೆ, ರೇಷನ್ ಅಕ್ಕಿ ಅಥವಾ ನಾರ್ಮಲ್ ಅಕ್ಕಿ ಬೆಳಗ್ಗೆ ಮಾಡಿರೋದು ಇದ್ದರೂ ಕೂಡ ನಡೆಯುತ್ತೆ. ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಮತ್ತೆ ನಾನು ಸ್ವಲ್ಪ ಇದು ಸಕ್ಕರೆಯನ್ನು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನು ಸಕ್ಕರೆ, ಹಾಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಸಣ್ಣ ರವೆಯನ್ನು ತೊಗೊಂಡಿದ್ದೀನಿ. ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಸಣ್ಣ ರವೆಯನ್ನು ತೊಗೊಂಡಿದ್ದೀನಿ. ನಂತರ ಇಲ್ಲಿ ನಾನು ಮಿಕ್ಸರ್ ಜಾರ್ದೊಳಗೆ ನೆನೆಸಿ ಇಟ್ಕೊಂಡಿರುವಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ನಾವು ನೆನೆ ಇಟ್ಕೊಂಡಾದಮೇಲೆ ರಾತ್ರಿ ಟೈಮು ಈ ಥರ ರುಬ್ಬಿ ಇಡೋದ್ರಿಂದ ಉಬ್ಬಿ ಚೆನ್ನಾಗಿ ಬರುತ್ತೆ, ಅಂದರೆ ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಬೆಳಗ್ಗೆ ನೆನೆಸಿಟ್ಕೊಂಡಾಗಿ ನಂತರ ಸಂಜೆ ಏಳುವರೆ ಅಥವಾ ಎಂಟು ಗಂಟೆ ಸುಮಾರು ನಾನೀಗ ರುಬ್ಬಿ ಇಡ್ತಾಯಿದ್ದೀನಿ ಹಿಟ್ಟನ್ನು. ನೋಡಿ, ಈ ಸ್ವಲ್ಪ ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ ಜಾರ್ದೊಳಗೆ. ಹಾಕೊಂಡಾದಮೇಲೆ ಈ ಥರ ಮಾಡಿರುವಂಥ ಒಂದು ಕಪ್ಪಷ್ಟು ಬಿಸಿ ಅನ್ನ ಇರಲಿ ಅಥವಾ ತಂಗಳನ್ನ ಯಾವುದಾದ್ರೂ ಸ್ವಲ್ಪ ಅನ್ನನ ಹಾಕ್ಕೊಂಡು ನಂತರ ಸಣ್ಣ ರವೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ. ಸಣ್ಣ ರವೆ ಅಂತಂದರೆ ಬಾಂಬೆ ರವೆ ಅಂತ ಕೂಡ ಕರಿತೀವಿ. ಆ ಥರದ್ದು ಸ್ವಲ್ಪ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದಿಷ್ಟು ನಾನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿ ಸಣ್ಣದಾಗಿ ಇದನ್ನು ರುಬ್ಕೊಳ್ಬೇಕು. ನೋಡಿ, ಈ ಥರ ಒಂದು ಸರ್ತಿ ನಾವು ಅಕ್ಕಿ ಅಂದರೆ ಅನ್ನ ಮಾಡಿರೋದು ಅನ್ನನ ಹಾಕೊಂಡ್ರೆ ಸಾಕು. ಇದಿಷ್ಟು ಸಣ್ಣದಾಗಿರಬೇಕು, ಕೈಗೆ ಸ್ವಲ್ಪನೂ ಹತ್ಕೊಳ್ಬಾರ್ದು. ನೋಡಿ, ಈ ಥರ ನಾವು ತೆಳುವಾಗಿ ಸಣ್ಣದಾಗಿ ರುಬ್ಬಿ ಇಟ್ಕೊಂಡು ಒಂದು ದೊಡ್ಡದಾಗಿರುವಂಥ ಪಾತ್ರೆದ್ರೊಳಗೆ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಅದನ್ನು ತೆಗೆದಾದಮೇಲೆ ನೆಕ್ಸ್ಟ್ ಮತ್ತೆ ನೆನೆ ಇಟ್ಕೊಂಡಿರುವಂಥ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸೇಮ್ ಅದೇ ರೀತಿಯೇ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು, ಸಣ್ಣದಾಗಿಯೇ ರುಬ್ಕೊಳ್ಬೇಕು. ನೋಡಿ, ಇದಿಷ್ಟು ಹಾಕೊಂಡಾದ್ಮೇಲೆ ಸ್ವಲ್ಪ ಇವಾಗ ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಂಡು ಮತ್ತೆ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ರೌಂಡು ತಿರುಗಿಸ್ಕೊಂಡು ಸಣ್ಣದಾಗಿ ಇದನ್ನು ರುಬ್ಕೊಳ್ಬೇಕು.
ನಾವು ಅಕ್ಕಿಯನ್ನು ಜಾಸ್ತಿ ಹೊತ್ತು ನೆನೆಸಿರೋದ್ರಿಂದ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಯಾಕೆ ಅಂದರೆ ತುಂಬ ನೆನೆದಿರುತ್ತಲ್ವ, ಹಾಗಾಗಿ. ಇಲ್ಲಾಂದರೆ ತೆಳುವಾಗಿಬಿಡುತ್ತೆ. ತೆಳುವಾದರೆ ದೋಸೆಗೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಮೀಡಿಯಮ್ದಲ್ಲಿ ಇಷ್ಟು ತೆಳುವು ಕೂಡ ಇರಬಾರ್ದು, ಗಟ್ಟಿ ಕೂಡ ಇರಬಾರ್ದು, ಈ ಥರ ಇದ್ದರೆ ಸಾಕು ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ನಂತರ ಅದೇ ಪಾತ್ರೆದ್ರೊಳಗೆ ಈ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಬ್ಯಾಟರ್ ಹಿಟ್ಟು ನೋಡಿ ಈ ಥರ ಹಾಕ್ಕೊಂಡ್ಬಿಟ್ಟು ಮತ್ತು ಇವಾಗ ಅದೇ ಜಾರ್ದೊಳಗೆ ಉಳಿದಿರುವಂಥ ಅಕ್ಕಿಯನ್ನು ಸೇಮ್ ಅದೇ ರೀತಿ ಹಾಕ್ಕೊಂಡು ಈ ಥರ ಆಗಿದೆ ನೋಡಿ. ಇದಿಷ್ಟು ಹಿಟ್ಟು ಒಂದು ಮೂರು ಸರ್ತಿ ರುಬ್ಬಿ ಇಟ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಆದಮೇಲೆ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಕರಗಬೇಕಲ್ವ, ಹಾಗಾಗಿ ರುಬ್ಬಿ ರುಬ್ಬಿರ್ತೀವಲ್ವ ರಾತ್ರಿ ನಾವು, ರುಬ್ಬಿರೋ ಟೈಮ್ದೊಳಗೆ ಈ ಥರ ಚೆನ್ನಾಗಿ ಸಕ್ಕರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲು ನಾವು ಅನ್ನ ಮಾಡಿರೋ ಅನ್ನ ಮತ್ತು ಸ್ವಲ್ಪ ರವೆಯನ್ನು ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಹಾಕಬೇಕು. ಅನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕ್ಲೋಸ್ ಮಾಡಿ ನಂತರ ಮಾರನೇ ದಿನ ಬೆಳಗ್ಗೆ ನಾನು ಆರು ಗಂಟೆಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಆರು ಗಂಟೆದ್ರೊಳಗೆ ಈ ಥರ ಉಬ್ಬಿ ಚೆನ್ನಾಗಿ ಬರುತ್ತೆ. ಒಳ್ಳೆ ದೋಸೆಗೆ ಒಂದು ಹದ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕ್ರಿಸ್ಪಿಯಾಗಿ ಬರೋ ಹಾಗೆ. ನಂತರ ಈ ಥರ ಮತ್ತೆ ಒಂದು ಸರ್ತಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ನಾವು ಫಸ್ಟ್ ಹಾಕ್ಕೊಂಡಿದ್ದು ಅಡುಗೆ ಸೋಡಾ, ಒಂದು ಸಣ್ಣದಾಗಿರುವಂಥ ಸ್ಪೂನ್ಲಿಂದ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಮತ್ತು ಅಡುಗೆ ಸೋಡಾ ಹಾಕಿದ ತಕ್ಷಣವೇ ದೋಸೆಯನ್ನು ಮಾಡಲಿಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಮೆದುವಾಗಿ ಚೆನ್ನಾಗಿ ಬರೋಂಗಿಲ್ಲ. ನಾವು ಸೋಡಾ ಮತ್ತು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ಇವಾಗ ದೋಸೆಯನ್ನು ಮಾಡ್ತಾಯಿದ್ದೀನಿ. ಒಳ್ಳೆ ಕ್ರಿಸ್ಪಿಯಾಗಿ ನಮಗೆ ಯಾವ ಥರ ಶೇಪ್ ಬರುತ್ತೋ ಆ ಶೇಪಲ್ಲಿ ನಮಗೆ ದೋಸೆನ ನಾವು ಯಾವ ಥರ ಹೇಗೆ ಬೇಕಾದರೂ ಮಾಡ್ಕೊಂಡ್ರು ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಟೇಸ್ಟಿಯಾಗಿರುವಂತಹ ದೋಸೆಯನ್ನು ಮಾಡ್ಕೊಳ್ಬಹುದು. ನಂತರ ಇವಾಗ ಈ ಥರ ನಾನು ಹಿಟ್ಟು ಹಾಕ್ಕೊಂಡು ನೋಡಿ ಈ ಥರ ನಿಮಗೆ ಹೇಗೆ ಬರುತ್ತೋ ಹಾಗೆ ನೀವು ದೋಸೆಯನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಮಾಡಿಕೊಂಡು. ನೋಡಿ ಈ ಥರ ನಾವು ರೌಂಡ್ ಶೇಪಲ್ಲಿ ಮಾಡಿದರೆ ನಂತರ ನಾವು ಹೊಳ್ಸೋಕೆ ಹೋದರೆ ಹೊಳೋದೇ ಇಲ್ಲ ನೋಡಿ. ತೋರಿಸ್ತೀನಿ ನಾನು ನೆಕ್ಸ್ಟು. ತುಂಬಾ ಕ್ರಿಸ್ಪಿಯಾಗಿ ಒಂದು ಕಲರಲ್ಲಿ ನಾವು ಸಕ್ಕರೆನ ಹಾಕಿರ್ತೀವಲ್ವ, ಸಕ್ಕರೆ ಹಾಕೋದ್ರಿಂದ ಒಂದು ಟೇಸ್ಟ್ಗೋಸ್ಕರ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಶೈನಿಂಗ್ ಬರುತ್ತೆ, ಶೈನಿಂಗ್ ಮತ್ತು ಕಲರು. ಅದಕ್ಕೋಸ್ಕರ ಒಂದು ಟೇಬಲ್ ಸ್ಪೂನಷ್ಟು ನಾನು ಸಕ್ಕರೆನ ಯೂಸ್ ಮಾಡಿದ್ದೀನಿ. ನಂತರ ನಿಮಗೆ ಚಮಚಲಿಂದ ಸರಿಯಾಗಿ ಬೀಳ್ತಾ ಇಲ್ಲ, ದಪ್ಪದಾಗಿ ಬರ್ತಾ ಇದೆ ಅಂತ ಅಂದರೆ ಈ ಥರ ಒಂದು ದೊಡ್ಡದಾಗಿರೋ ಕಪ್ಪನ್ನು ತಗೊಳ್ಳಿ. ಕಪ್ಲಿಂದ ಕೂಡ ನೀವು ಫಸ್ಟು ಈ ಥರ ನೀರನ್ನು ಮೇಲ್ಗಡೆ ತವಾಕ್ಕೆ ಹಾಕೊಂಡಾದ್ಮೇಲೆ ಸ್ವಲ್ಪ ಒರೆಸಿ ನಂತರ ಇವಾಗ ಈ ಥರ ಒಂದು ಕಪ್ಪಲ್ಲಿ ದೋಸೆ ಹಿಟ್ಟು ಹಾಕೊಂಡ್ಬಿಟ್ಟು ಈ ಥರ ಹಾಕೊಳ್ಳಿ. ಹಾಗೆ ರೌಂಡ್ ಶೇಪಲ್ಲಿ ಇವಾಗ ನೋಡಿ ಈ ಥರ ತಿರುಗಿಸ್ತಾ ಬಂದರೆ ತುಂಬಾ ಕ್ರಿಸ್ಪಿಯಾಗಿರುವಂಥ ದೋಸೆ ಕೂಡ ರೆಡಿ ಆಗುತ್ತೆ. ನೀವು ಸೌಟ್ಲಿಂದ ಬರ್ತಾ ಇಲ್ಲ ಅಂತಂದರೆ ಈಸಿಯಾಗಿ ನೀವು ಈ ಕಪ್ಲಿಂದ ಕೂಡ ಮಾಡ್ಕೋಬಹುದು. ನಂತರ ಇದಕ್ಕೆ ಈ ಥರ ಆದಮೇಲೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡಾದಮೇಲೆ ಮತ್ತೆ ಇವಾಗ ಸ್ವಲ್ಪ ಸುತ್ತು ಕಡೆ ಎಲ್ಲಕ್ಕೂ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಅಂದರೆ ಹಾಕಿದ ತಕ್ಷಣವೇ ಇದನ್ನು ಹೊಳಸ್ಕೋಬಾರ್ದು, ಹೊಳಸ್ಕೋ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ. ಎಣ್ಣೆ ಹಾಕಾದ್ಮೇಲೆ ಇದು ತಾನಾಗಿಯೇ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಈ ಥರ ಕೆಂಪದಾಗಿ ಬರುತ್ತಲ್ವ. ಇವಾಗ ನೋಡಿ ಒಂದು ಸೌಟ್ಲಿಂದ ಈ ಅಂದರೆ ಹೊಳಸ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಹೊಳಸ್ಕೊಂಡು ರುಚಿಕರವಾಗಿರುವಂತಹ ಕ್ರಿಸ್ಪಿ ದೋಸೆ ರೆಡಿ ಆಗತ್ತೆ. ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಈ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಿಂದೆ ಅಂದರೆ ಮೊದಲೇ ಹೇಳಿದ್ನಲ್ವ ಒಂದು ಮೆಸೇಜ್ ಬಂದಿತ್ತು ಅಂತೇಳಿ, ಅದಕ್ಕೋಸ್ಕರ ಆ ಸಿಸ್ಟರ್ ಹೇಳಿದರು ಹೀಗಾಗಿ ದೋಸೆ ಚೆನ್ನಾಗಿದೆ ಹಾಗೆ ಇಂಗ್ರೀಡಿಯೆಂಟ್ಸ್ ಮಾಡಿ ತೋರಿಸಿ ಅಂತೇಳಿ. ಅದಕ್ಕೋಸ್ಕರ ನಾನು ಇಂಗ್ರೀಡಿಯೆಂಟ್ಸ್ನ ಪೂರ್ತಿಯಾಗಿ ತೋರಿಸಿದ್ದೀನಿ. ಈ ನೀವು ಒಂದು ಸರ್ತಿ ರೇಷನ್ ಅಕ್ಕಿಲಿಂದ ಟ್ರೈ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.